ಪ್ರತಾಪ್ ಎಲಿಮಿನೇಷನ್ ಮಾಡಲಾಗಿದೆಯಾ? ಹೌದು, ಪ್ರತಾಪ್ ಅವರಿಗೆ ಏನಾಗಿದೆ ಸಂಪೂರ್ಣ ಮಾಹಿತಿನ ನಿಮಗೆ ಕೊಡ್ತೀನಿ. ಅದಕ್ಕೊಂದು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬಿಗ್ ಬಾಸ್ ಟಾಸ್ಕ್ನಲ್ಲಿ ಇಂದು ಡಬಲ್ ಎಲಿಮಿನೇಷನ್ ಮಾಡಲಿದ್ದಾರೆ. ಅದರಿಂದ ಎರಡು ಕಾರ್ಗಳು ಕೂಡ ತಂದು ಗಾರ್ಡನ್ ಏರಿಯಾದಲ್ಲಿ ನಿಲ್ಲಿಸಿದ್ದಾರೆ. ಇನ್ನು ಶೈನ್ ಶೆಟ್ಟಿ ಮತ್ತು ಶುಭ ಪೂಂಜ ಅವರು ಬಂದು ಮನೆಗೆ ಸ್ವಲ್ಪ ಎಂಟರ್ಟೈನ್ಮೆಂಟ್ ಕೊಟ್ಟು ಸ್ವಲ್ಪ ಬೂಸ್ಟರ್ ಕೊಟ್ಟು ಹೋಗ್ತಾರೆ. ಆದರೆ ಇವತ್ತಿನ ಎಲಿಮಿನೇಷನ್ ಯಾರು ಕೂಡ ತಪ್ಪಿಸ್ಕೊಳ್ಳೋ ಸಾಧ್ಯವಾಗೋದಿಲ್ಲ. ಇನ್ನು ಎರಡು ಎಲಿಮಿನೇಷನ್ ಕೂಡ ಆಗಲಿದೆ ಇಲ್ಲಿ. ಹೌದು, ಈ ಡಬಲ್ ಎಲಿಮಿನೇಷನ್ ಯಾರ್ಯಾರಿಂದ ಆಗುತ್ತೆ ಎಂಬುದು ಈಗ ಕಾದು ನೋಡಬೇಕಾಗುತ್ತೆ. ಆದರೆ ಈಗ ಬಂದಿರೋ ಮಾಹಿತಿಗಳ ಪ್ರಕಾರ ಸಿರಿಯವರು ಮೊದಲಿಗೆ ಎಲಿಮಿನೇಟ್ ಆಗಿದ್ದಾರೆ. ಇನ್ನು ಎರಡನೇದಾಗಿ ಮೈಕಲ್ ಅವರು ಎಲಿಮಿನೇಷನ್ ಆಗಿದ್ದಾರೆ ಅಂತ ಹೇಳಲಾಗ್ತದೆ. ಹೌದು, ಇನಿಷ್ಟೋ ತನಕ ವರ್ತೂರ್ ಸಂತೋಷ್ ಅವರು ಎಲಿಮಿನೇಟ್ ಮಾಡಲಾಗಿತ್ತು ಅಂತ ಮಾಹಿತಿ ಇತ್ತು. ಆದರೆ ಸದ್ಯ ಈಗ ಬರ್ತಾರ ಮಾಹಿತಿ ಪ್ರಕಾರ ಮೈಕಲ್ ಅವರನ್ನು ಕಾರಿನಿಂದ ಕೂರಿಸಿ ಎಲಿಮಿನೇಟ್ ಮಾಡಿದ್ದಾರೆ. ಇನ್ನು ಎರಡನೇ ಸ್ಪರ್ಧಿಯಾಗಿ ಸಿರಿಯವರನ್ನು ಕೂಡ ಎಲಿಮಿನೇಟ್ ಮಾಡಲಿದ್ದಾರೆ ಅಂತ ಹೇಳಲಾಗಿದೆ. ಇನ್ನು ಇವರಿಬ್ಬರ ವೋಟಿಂಗ್ ತುಂಬಾ ಬಹುತೇಕ ಕಡಿಮೆ ಬಂದಿತ್ತು. 10,000ದ ಒಳಗೆ ಓಟುಗಳು ಇತ್ತು ಅನ್ನೋ ಕಾರಣಕ್ಕೆ ಇವರಿಬ್ಬರನ್ನು ಕೂಡ ಡಬಲ್ ಎಲಿಮಿನೇಷನ್ ಮೂಲಕ ಈ ವಾರ ಹೊರ ಕಳಿಸಿದ್ದಾರೆ ಅಂತಲೂ ಕೂಡ ಬಿಗ್ ಬಾಸಿಂದ ಈ ಮೂಲಕ ಹೇಳಲಾಗ್ತದೆ. ಹೌದು, ಹಾಗಾದರೆ ಈ ಡಬಲ್ ಎಲಿಮಿನೇಷನ್ ಬಗ್ಗೆ ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ. ಶೈನ್ ಶೆಟ್ಟಿ ಮತ್ತು ಶುಭ ಪೂಂಜ ಬಂದ ಬಗ್ಗೆ ಕೂಡ ಕಮೆಂಟ್ ಮಾಡಿ. ಹಾಗೆ ವಿಡಿಯೋನ ಲೈಕ್ ಮಾಡಿ, ಆದಷ್ಟು ಶೇರ್ ಮಾಡಿ. ಧನ್ಯವಾದ.